ನಮಸ್ಕಾರ, ನಾನು ಗುಂಡೂರಾವ್ ಕಡ್ನಿ ಅಂತ ಗುರು ಉಪದೇಶ ಟಿವಿಗಾಗಿ ಸಂದರ್ಶನ ಏರ್ಪಡಿಸಿದ್ದೀವಿ. ಈ ಸಂದರ್ಶನಕ್ಕಾಗಿ ಆಗಮಿಸಿದ್ದಾರೆ ಕಿರಣ್ ಪಾಟೀಲ್ ಅವರು. ಕಿರಣ್ ಪಾಟೀಲ್ ಅವರು ಪತ್ರಿಕೋದ್ಯಮ, ಗಾಯನ ಮತ್ತು ಉಪನ್ಯಾಸಕ ಮೂರು ವೃತ್ತಿಗಳಲ್ಲಿ ಸೇವೆ ಸಲ್ಲಿಸಿದಂಥವರು. ಅವರು ನಮ್ಮ ಸ್ಟುಡಿಯೋಗೆ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಕಿರಣ್ ಪಾಟೀಲ್, ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಕಿರಣ್ ಪಾಟೀಲ್ ಅವರು, ತಮ್ಮ ಹುಟ್ಟೂರು ಎಲ್ಲಿಂದ, ನಿಮ್ಮ ಜೀವನ ಯಾನ ಎಲ್ಲಿಂದ ಆರಂಭಗೊಂಡಿತ್ತು ಮತ್ತು ಹೇಗೆ ಹೇಗೆ ನಡೆದಿದೆ ಅಂತ ಸ್ವಲ್ಪ.
ನಾನು ಹುಟ್ಟಿದ್ದು ಗದಗ ಜಿಲ್ಲೆ ಹೊಳೆಟಿಗೆ ಅಂತೇಳಿ ಒಂದು ಊರು ರೀ. ಸಣ್ಣ ಒಂದು ಪುಟ್ಟ ಹಳ್ಳಿ ಅದು. ಆ ಹಳ್ಳಿಯಲ್ಲಿ ನನ್ನ ಪ್ರಾಥಮಿಕ ಶಿಕ್ಷಣ ಮುಗೀತು. ಮುಂದೆ ಕಾಲೇಜಿಗೆ ಶಿವಮೊಗ್ಗ, ಹರಿಹರ ಹೋಗಿ ಡಿಗ್ರಿ ಮುಗಿಸಿ ಹರಿಯ ಮೈಸೂರಿಗೆ ಎಮ್ ಎ ಮಾಡಿದೆ. ಆದಮೇಲೆ ಮುಂದೆ ವೃತ್ತಿ ಪತ್ರಿಕೋದ್ಯಮದಲ್ಲಿ ವೃತ್ತಿಯನ್ನು ಆರಂಭಿಸಿದೆ. ಹಾಗಾಗಿ ಮುಂದಿನ ಜೀವನ ನಡ್ಕೊಂತ ಹೋದೆ.
ವೃತ್ತಿ ಪತ್ರಿಕೋದ್ಯಮ ಎಲ್ಲಿಂದ ಆರಂಭ ಆಯಿತು?
ಅದು ಬೆಂಗಳೂರಲ್ಲಿ ಸುದ್ದಿ ಸಂಗಾತಿ ಅಂತೇಳಿ ಪತ್ರಿಕೆ ಇತ್ತು.
ಓಕೆ.
ಹದಿನೈದು ದಿವಸಕ್ಕೊಂದ್ಸಲ ಪತ್ರಿಕೆ ಬರ್ತಿತ್ತು. ಆ ಪತ್ರಿಕೆಯಲ್ಲಿ ಕೆಲಸ ಆರಂಭ ಮಾಡಿದೆ.
ನಂತರ ತಮ್ಮ ಸೇವೆ?
ಮುಂದೆ ಬೆಂಗಳೂರು ಬೇಜಾರಾಯಿತು. ನೆಕ್ಸ್ಟ್ ಕಲಬುರಗಿ ಬಂದೆ. ಕಲಬುರಗಿ ಬಂದ ತಕ್ಷಣ ಚಿಂತಕ ಪತ್ರಿಕೆಯಲ್ಲಿ ಕೆಲಸ ಆರಂಭ ಮಾಡಿದೆ.
ಓಕೆ. ದಿನಪತ್ರಿಕೆಗೂ ಮತ್ತು ಪಾಕ್ಷಿಕ ಪತ್ರಿಕೆಗೂ ಈ ಜೀವನ ಅನುಭವ ಎಂತಾದು ವಿಭಿನ್ನವಾಗಿದೆ ಅಂತ ಹೇಳ್ಬೇಕಲ್ಲ.
ದಿನಪತ್ರಿಕೆಯ ಬರವಣಿಗೆ ಸ್ಟೈಲೇ ಬೇರೆ, ಆಮೇಲೆ ಪಾಕ್ಷಿಕ ಪತ್ರಿಕೆಯ ಬರವಣಿಗೆ ಸ್ಟೈಲೇ ಬೇರೆ ಇರ್ತೈತಿ. ಯಾಕಂದರೆ ಪಾಕ್ಷಿಕ ಪತ್ರಿಕೆಯಲ್ಲಿ ಕೇವಲ ಸ್ಟೋರಿಗಳು, ಕತೆ ಕತೆ ಕವನಗಳು ಅಂತ ಪ್ರಕಟ ಆಗ್ತವು. ಇಲ್ಲೇ ದಿನಪತ್ರಿಕೆಯಲ್ಲಿ ವಾರಕ್ಕೊಂದು ಸಲ ಅವೆಲ್ಲ ಅವಕಾಶ. ಇಲ್ಲೇ ದಿನಪತ್ರಿಕೆಯಲ್ಲಿ ದಿನ ಸುದ್ದಿಯನ್ನು ಬರುತ್ತಂತ ಇರ್ಬೇಕು.
ಓಕೆ, ಈಗ ನೀವು ಪತ್ರಿಕೋದ್ಯಮ ಮೂರು ದಶಕಗಳ ಹಿಂದೆ ನೀವು ಮಾಡಿದಂಥ ವೃತ್ತಿ ಅದು. ಜನ ಆಗಿನ ಜನ ನಿಮ್ಮನ್ನ ಪತ್ರಕರ್ತರಂತ ಗುರುತಿಸ್ತಾರೆ, ಈಗ ನಿಮ್ಮ ಗಾಯಕರು ಅಂತ ಗುರುತಿಸ್ತಾ ಇದ್ದಾರೆ. ಈ ಗಾಯನದ ಒಲವು ನಿಮ್ಮಲ್ಲಿ ಯಾವಾಗ ಬಂತು, ಹೇಗೆ ಬಂತು?
ಅಯ್ಯೋ, ನಾ ಹಾಡಕ್ಕೆ ಶುರು ಮಾಡಿದ ಒಂದು ದೊಡ್ಡ ಸ್ಟೋರಿ ಸರ್.
ಹಾ
ಕಾಲೇಜಿನ ಹಂತ ಇದ್ದಾಗ ಡಿಗ್ರಿ ಓದಬೇಕಾರೆ ಯೂನಿವರ್ಸಿಟಿಯಲ್ಲಿ ಕಾಂಪಿಟೇಷನ್ ಇತ್ತು.
ಹಾ ಹಾ ಹಾ
ಅವಾಗ ನಾನು ಮನಸ್ಸಿನಲ್ಲೇ ಗುನು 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 ಅನ್ಕಂತ ಇದ್ದವ. ಒಮ್ಮೆಗೆ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಹಾಡ್ಲಿಕ್ಕೆ ಹೋದೆ. ಅದು ಭಾವಗೀತೆಯ ಸ್ಪರ್ಧೆಯಲ್ಲಿ.
ಹಾ ಹಾ ಹಾ
ಅದು ಜಿ ಎಸ್ ಯಡಿಯೂರಪ್ಪನವರ ಒಂದು ಭಾವಗೀತೆ ಹೇಳಿ ನೋಡ್ರಿ. ಆವಾಗ ಹಾಡಿನ ಹುಚ್ಚು ಶುರುವಾಯಿತು.
ಓಕೆ.
ಹಾಡಿನ ಶುರುವಾಗಿ ಮುಂದೆ ಹಾಡ್ತಾ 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 ಒಂದು ಟೀಮನ್ನು ಕಟ್ಟಿದ್ವಿ, ಸುಖಿ ತಂಡ ಅಂತ ಹೇಳಿ.
ಹಾ ಹಾ
ಆ ತಂಡದಲ್ಲಿ ಸುಮಾರು ಏಳು ಎಂಟು ವರ್ಷದಿಂದ ಕಾರ್ಯಕ್ರಮ ಕೊಡ್ತಾ ಬಂದೆ.
ಈ ಹಾಡುವುದ್ರ ಜೊತೆಗೆ ಬರೆಯುವುದನ್ನ ಕಲ್ತ್ಕೊಂಡ್ರಲ್ಲ ಕವಿತೆಗಳನ್ನ, ಅದು ಯಾವಾಗ ಅದು ಶುರು ಇಟ್ಕೊಳ್ಳಿ?
ಅದು ಬರೆಯೋದು ನಾನು ಹರಿಹರದಲ್ಲಿ ಡಿಗ್ರಿ ಓದಬೇಕಾರೆ ಒಂದು ಸ್ಥಳೀಯ ಪತ್ರಿಕೆ ಇತ್ತು, ಲೋಕದರ್ಶನ ಅಂತೇಳಿ.
ಹಾ ಹಾ ಹಾ
ಅಲ್ಲೇ ಒಂದು ಕವನ ಪ್ರಕಟ ಆಯ್ತು ನೋಡ್ರಿ.
ಹಾ
ಎಂಥ ಖುಷಿ ನನಗಂದ್ರೆ ಜೀವನ ದೊಡ್ಡ ಪ್ರಶಸ್ತಿ ಬಂದಂಗಾತು ಅದು ಪ್ರಕಟ ಆದ್ಮೇಲೆ.
ಹಾ
ತೊಗೊಂಬಂದೆ ಪತ್ರಿಕೆ ತೊಗೊಂಬಂದು ಕಟ್ ಮಾಡಿ ಪೇಪರ್ ಎಣಿಸಿ ಲ್ಯಾಮಿನೇಷನ್ ಮಾಡಿಸಿ ಗೆಳೆಯರಿಗೆ ಎಲ್ಲರಿಗೂ ತೋರಿಸ್ಬಿಟ್ಟೆ.
<laughs> ಹೊಸದು ಕವಿತೆ.
ಅದು ಎಂಥ ಖುಷಿ ಅಂದ್ರೆ ಜೀವನದಲ್ಲಿ ಆ ಖುಷಿಯನ್ನ ಇವತ್ತಿಂದನೂ ಮರೆಯೋಕ್ಕಾಗಲ್ಲ.
ನಿಜಕ್ಕೂ ಮುದ್ರಣದ ಮಹತ್ವನೇ ಅಂತದ್ದು.
ಹಾಗೆ ಮುಂದೆ ಕತೆ ಬರೆಯಕ್ಕೆ ಶುರು ಮಾಡಿದೆ. ಕತೆನೂ ಪ್ರಕಟ ಆದವು. ಆದರೆ ಕವನ ಪ್ರಕಟ ಆದ ಖುಷಿ ಆದಷ್ಟು ಕತೆ ಆಗಲಿಲ್ಲ.
ಹಾ ಯಾಕೆ ಹಂಗ ಅನಿಸ್ತು ನಿಮಗೆ ಆ ಫೀಲು?
ಆ ಕವನ ಸ್ವಲ್ಪ ಟೈಮ್ನಲ್ಲಿ ಓದ್ ಮುಗಿಸ್ಬಿಡ್ಬೋದು.
ಹಾಂ
ಕತೆಗಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಕೊಡ್ಬೇಕು.
ಹಾಂ
ಆಮೇಲೆ ಕತೆ ಭಾಳ ಲೆಂತಿ ಇರುತ್ತೆ.
ಹಾಂ
ಲೆಂತಿ ಇದ್ದಾಗ ಓದ್ ಓದೋ ಓದ್ಸ್ಕೊಂಡು ಹೋಗ್ಬೇಕು ಕತೆಗಳು.
ಹಾಂ ಹಾಂ
ಆರಂಭದಲ್ಲಿ ಗೊತ್ತಲ್ಲ, ಪ್ರೀತಿ, ಪ್ರೇಮ, ಪ್ರಣಯ ಇಂಥವು ಇರ್ತವು.
ಹೌದು, ಸಹಜ ಸಹಜ. ಹಾಂ ಹಾಂ ಹಾಂ
ಕವನ ಕೂಡ ಹಂಗಾಯ್ತು, ಕತೆನೂ ಕೂಡ ಹಂಗಾಯ್ತು. ಬರೆದು ಅಣ್ಣಗೆ ತೋರಿಸಿದೆ, ಅವರು ಬೈದರು ಆರಂಭದಲ್ಲಿ. ಕೊನೆ ಕೊನೆಗೆ ಬೆನ್ ತಟ್ಟಿ ಚಲೋ ಅಂತ ಶಬಾಷ್ ಕೊಟ್ರು.
ಅದಕ್ಕೆ ಪಳಗುವವರೆಗೆ ಟೈಮ್ ಬೇಕಲ್ಲ, ಹಿರಿಯರ ಕಡೆಯಿಂದ ಮೆಚ್ಚುಗೆ ಆಗ್ಬೇಕಾದ್ರೆ.
ಬೇಕು, ಅವಶ್ಯ ಬೇಕು. ಹಾಂ,
ಸರಿ, ಇವಾಗ ನೀವು ಉಪನ್ಯಾಸ ವೃತ್ತಿನೂ ಮಾಡ್ಕೊಂಡು ಬಂದಿದ್ರಿ. ಬರೆಯುವವರು ಉಪನ್ಯಾಸ ಮಾಡೋದು ತುಂಬಾ ಕಷ್ಟ ಅಂತಾರೆ, ನಿಮ್ಗೇನ್ ಅನಿಸ್ತಾ ಇದೆ ಆ ಅನುಭವ?
ಉಪನ್ಯಾಸ ಮಾಡೋದು ಒಂದು ಥ್ರಿಲ್ ರೀ. ಅದು ಹೆಂಗ ಬೆಂಗಳೂರಿಂದ ಪತ್ರಿಕೋದ್ಯಮ ಕೆಲಸ ಮುಗಿಸ್ಕೊಂಬಂದು ಕಲಬುರ್ಗಿ ಸೆಟ್ಲ್ ಆದೆ.
ಹಾ
ಕಲಬುರ್ಗಿ ಅದ್ ಬಂದ್ಮೇಲೆ ಅದೊಂದು ದೊಡ್ಡ ಕತಿನ. ಹೆಂಗಪ್ಪ ಅಂದ್ರೆ ಕಲಬುರ್ಗಿಯಾಗ ಸಹಕಾರಿ ತರಬೇತಿ ಕೇಂದ್ರ ಅಂತ ಇತ್ತು. ಅಲ್ಲೇ ಒಂದು ಕೋರ್ಸ್ ಮಾಡಿದೆ, ಡಿಪ್ಲೊಮಾ ಕೋರ್ಸ್.
ಓಕೆ ಹಾ ಹಾ ಹಾ
ಡಿಪ್ಲೊಮಾ ಕೋರ್ಸ್ ಮೇಲೆ ಗುಲ್ಬರ್ಗದಾಗ ಸರ್ಕಾರಿ ಪದವಿ ಪೂರ್ವ ಮಹಿಳಾ ಕಾಲೇಜ್ ಅಂತ ಇತ್ತು.
ಹಾ
ದೊಡ್ಡ ಕಾಲೇಜ್ ರೀ, ಇಡೀ ಸ್ಟೇಟ್ನಲ್ಲಿ ಎರಡನೇ ಕಾಲೇಜ್ ಅದು ಸ್ಟ್ರೆಂತ್ನಲ್ಲಿ.
ಹೌದು. ಓ ಹಾ
ಅಂಥದ್ರಲ್ಲಿ ನಮ್ಮ ಅಣ್ಣರಿಗೆ ಪರಿಚಯ ಇದ್ದರು ಪ್ರಿನ್ಸಿಪಾಲ್ರು. ಕರ್ಕೊಂಡು ಅಲ್ಲೇ ಆಗ ತಾನೇ ಸಹಕಾರಿಗೆ ತರಬ ಸಂಬಂಧಪಟ್ಟಂಗೆ ಒಂದು ಕೋರ್ಸ್ ಬಂತು.
ಹ್ಮ್
ಆ ಕೋರ್ಸ್ಗೆ ಡಿಪ್ಲೊಮಾ ಪಾಸ್ ಆದವರು ಬೇಕಾಗಿತ್ತು.
ಹಾ
ಹಂಗಾಗಿ ನಮ್ಮಣ್ಣ ಹೋಗಿ ಅಲ್ಲಿ ಸೇರಿಸಿದ. ಆರಂಭದಲ್ಲಿದೆ ನೋಡ್ರಿ, ಎಲ್ಲ ಹುಡುಗಿಯರು. ಅಲ್ಲಿ ಒಂದು ಸಾವಿರದ ಐದುನೂರು ಹುಡುಗಿಯರು ಇದ್ದರು ರೀ ಕಾಲೇಜಲ್ಲಿ.
ಹಾ
ಅಂಥ ಕಾಲೇಜಿನಲ್ಲಿ ಹೋಗಿ ಸೇರಿಸಿದೆ. ಮೊದಲೇ ತರಗತಿ ಕ್ಲಾಸ್ ಶುರು ಮಾಡ್ಬೇಕಂತ ಹೋದೆ ಕ್ಲಾಸ್ ರೂಮ್ಗೆ. ಇಡೀ ಮೈಯೆಲ್ಲ ಬೇವ್ತು ಬಿಟ್ಟೆ. ಯಾಕಪ್ಪ ಅಂದ್ರೆ ನನಗೆ ಹಿಂದಿ ಬರೋಲ್ಲ, ಅವ್ರಿಗೆ ಕನ್ನಡ ಬರಂಗಿಲ್ಲ.
ಓಕೆ, ಹೌದು ಹೌದು, ತುಂಬಾ ಭಾಷಾ ಸಮಸ್ಯೆ.
ಹಾಂ, ಭಾಷೆ ಸಮಸ್ಯೆ ಆಗ್ಬಿಡ್ತು.
ಹಾ
ಹಾಗಾಗಿ ಬರ್ತಾ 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 ರೂಢಿಯಾಗಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಅದೇ ಕಾಲೇಜಲ್ಲಿ ಕೆಲಸ ಮಾಡಿದೆ.
ಓಕೆ. ಹ್ಮ್. ಇವಾಗ ಸುಖಿ ತಂಡ ಅಂತ ಕಟ್ಕೊಂಡು ನೀವು ಏನ್ ಮಾಡ್ತಾ ಇದ್ರಿ, ಹಾಡು ಇದು ಮಾಡ್ತಾ ಇದ್ರಿ. ಹಾಡಿನ ಹಿಂದೆ ಹಿಂದೆ ತಪಸ್ಸು ಏನಿದೆ, ಎಷ್ಟು ವರ್ಷಗಳ ತಪಸ್ಸಿದೆ?
ಹಾಡು ನಾ ಕಲ್ತದ್ದು ಬಹಳ ಒಂದು ವಿಸ್ಮಯ ರೀ.
ಹಾ
ಅದು ಹೆಂಗಪ್ಪ ಅಂದ್ರೆ, ಹುಬ್ಬಳ್ಳಿಯಿಂದ ಒಬ್ಬ ಮನುಷ್ಯ ಬಂದ ಹಾಡ್ಲಿಕ್ಕೆ ಇಲ್ಲಿ.
ಓಕೆ. ಹಾ ಹಾ
ಇವಾಗ ಹಾಡ್ಲಿಕ್ಕೆ ಅವಾಗ ತಪ್ಪೆ ಬಿಡಿ ತಬಲ ಎಲ್ಲ ಬೇಕಾಯ್ತು. ಈಗ ಹಂಗಿಲ್ರಿ, ತಂತ್ರಜ್ಞಾನ ಬಹಳ ಬೆಳೆದಿದೆ.
ಹೌದೌದು, ರೈಟ್. ಹಾ ಹೌದು.
ಬೆಳೆದಕ್ಕೆ ಏನಪ್ಪ ಅಂದ್ರ ಜಪಾನಿನ ಒಂದು ತಂತ್ರಜ್ಞಾನ ಕರೋಕೆ ಅಂತ ಹೇಳಿ ಬಂತು.
ಹಾ ಹಾ ಹಾ
ಆ ಕರೋಕೆ ಹಾಡನ್ನ ಹುಬ್ಳಿಯಿಂದ ತೊಗೊಂಬಂದ ಮನುಷ್ಯ ತಂದ್ಮೇಲೆ ಇಲ್ಲಿ ಹಾಡ್ಲಿಕ್ಕೆ ಶುರು ಮಾಡಿದ್ ನೋಡ್ರಿ ಒಂದು ಮದುವೆಯಲ್ಲಿ.
ಹಾ
ನಾ ಹೋಗಿ ಕುಂತೆ ಕೇಳಲಿಕ್ಕೆ. ಅವಾಗ ನನ್ನ ಮನಸ್ಸಿಗೆ ಮೈ ಎಲ್ಲ ಜುಮ್ಮಂದು ರೋಮಾಂಚನ ಆತು ಅವ ಹಾಡೋದು ನೋಡಿ. ಹೆಂಗಪ್ಪ ಅಂದ್ರ ಮ್ಯೂಸಿಕ್ ಒಂದ್ ಕಡೆ ಬರ್ತೈತಿ, ಧ್ವನಿ ಒಂದ್ ಕಡೆ ಬರ್ತೈತಿ. ಅದೇ ಹೆಂಗ ಧ್ವನಿ ಹಾಕ್ಬೇಕು ಅವನು, ಬರೀ ಮ್ಯೂಸಿಕ್.
ಹಾ ಹೌದು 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 ಹೌದು.
ಭಾಳ ಆಶ್ಚರ್ಯ ಅನ್ಸ್ತು ನನಗೆ. ಜಗತ್ತಿನಲ್ಲಿ ಒಂದು ಏಳನೇದು ಎಂಟನೇ ಆಶ್ಚರ್ಯ ಅದ ಅನ್ಸ್ತು ನನಗೆ.
ಹಾ ಹಾ ಹಾ
ಹಂಗಾಗಿ ಅದನ್ನ ಫಾಲೋ ಮಾಡಿ ಹುಬ್ಳಿಗೆ ಹೋಗಿ ಹಾಡು ಕಲ್ಕೊಂಬಂದು ಹಾಡ್ಲಿಕ್ಕೆ ಶುರು ಮಾಡಿದೆ.
ಹಾ ಹಾ ಆರಂಭದಲ್ಲಿ ನಿಮ್ಗೆ ಮೆಚ್ಚುಗೆ ಹೆಂಗಿತ್ತು ಜನರದು, ಮತ್ತೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಯಾರ್ದು ಅದನ್ನ?
ಆ ಆರಂಭದಲ್ಲಿ ಗುಲ್ಬರ್ಗದಲ್ಲಿ ಸಾಕಷ್ಟು ಮೆಲೋಡಿಗಳಿದ್ದು, ಗುಂಪುಗಳು.
ಹಾ.
ಎಲ್ಲ ಮೆಲೋಡಿಗಳಲ್ಲಿ ನಾನು ಹೋಗಿ ಭೇಟಿಯಾಗಿ ಮಾತಾಡಿಸಿ ನಾನು ಹಾಡ್ತೇನೆ ನಾನು ಹಾಡ್ತೇನೆ ಅಂದೆ. ಆದ್ರೆ ಅವತ್ತು ನನಗೆ ಮನಸ್ಸಿಗೆ ತಣ್ಣೀರು ಹಾಕ್ದಂಗೆ ಆತು ನೋಡ್ರಿ.
ಹಾ.
ಯಾಕಪ್ಪ ಅಂದ್ರೆ ಯಾರೂ ಪ್ರೋತ್ಸಾಹ ಕೊಡಲಿಲ್ಲ.
ಹಾ.
ತಮ್ಮ ಮೆಲೋಡಿಗಳಲ್ಲಿ ಹಾಡ್ಲಿಕ್ಕೆ ಕರ್ಕೊಳ್ಳೇ ಇಲ್ಲ ಅವರು.
ಹಾ.
ಯಾಕೆ ಕರ್ಕೊಳ್ಳಿಲ್ಲಪ್ಪ ಅಂದ್ರೆ, ನೀನು ಚೆನ್ನಾಗಿ ಹಾಡಲ್ಲ ಹೋಗು, ನೀನು ಧ್ವನಿ ಚೆನ್ನಾಗಿಲ್ಲ ಅಂತ ಅಲ್ಲಿ ನೆಗ್ಲೆಕ್ಟ್ ಮಾಡಿಬಿಟ್ರು.
ಓಕೆ. ಹಾ. ಹಾ.
ಆದ್ರೆ ಅದನ್ನು ನಾನು ಬಿಡ್ಲಿಲ್ಲ ರೀ. ತಪಸ್ಸು ಮಾಡ್ದಂಗೆ ಮಾಡಿ ಮನ್ಯಾಗ ಕುತ್ಕೊಂಡು ಹಾಡಕ್ಕೆ ಶುರು ಮಾಡಿದೆ.
ಹೌದು. ಹಾಂ ಹಾಂ.
ಶುರು ಮಾಡಿ ಮೊದಲೇ ವೀಕ್ಷಕ ಯಾರಪ್ಪ ಅಂದ್ರೆ ನನ್ನ ಹೆಂಡತಿ.
ವೆರಿ ಗುಡ್.
ಹಾಂ, ಆಕಿ ಓಕೆ ಅಂದಮೇಲೆ ಸ್ಟೇಜ್ ಹಾಡಕ್ಕೆ ಹೋದೆ.
ಹಾ. ಅವರಿಗೆ ಹಾಡಿನ ಅನುಭವ ಅದನ್ನ
ಇಲ್ಲ, ಕೇಳ ಅನುಭವ, ಹಾಡೋದಿಲ್ಲ ಅವರು.
ಕೇಳಿದ ಅನುಭವ. ಎಲ್ಲಕ್ಕಿಂತ ಹೆಚ್ಚಿಗೆ ಮೆಚ್ಚುಗೆ ಪ್ರೋತ್ಸಾಹ ಬಹಳ ದೊಡ್ಡದಿರ್ತದೆ ಅದಕ್ಕೆ.
ಹೌದು ಹೌದು,
ಪ್ರತಿಯೊಬ್ಬರ ಸಾಧನೆ ಹಿಂದೆ ಹೆಂಡತಿ ಸಹಕಾರ ಇರ್ತದೆ, ಅವ್ರದ್ದು ಬೆನ್ನ ಬೆಳಕು ಇರ್ತದೆ ಅಂತ.
ಅದು ಅದು ಬೇಕು ಬೇಕು ಬೇಕು, ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕದು.
ಹಾ ಹಾ ಹಾ.
ಹಾಗಾಗಿ ಅಲ್ಲಿಂದ ಆರು ಆರಂಭ ಆಯ್ತು ಹಾಡು. ಸುಮಾರು ಎಂಟು ವರ್ಷಗಳ ಕಾಲ ಈ ಸುಖಿ ಮೆಲೋಡಿಸ್ ತಂಡವನ್ನು ಕಟ್ಟಿಕೊಂಡು ಸುಮಾರು ಹದಿಮೂರು ಜನ ಗಾಯಕರನ್ನ ಜೊತೆ ಕಟ್ಟಿಕೊಂಡು ಹಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ.
ಎಷ್ಟು ಕಾರ್ಯಕ್ರಮ ಕೊಟ್ಟಿದ್ರಿ ಈ ಅವಧಿ ಒಳಗೆ?
ಸುಮಾರು ಒಂದು ಏಳೆಂಟು ವರ್ಷದಲ್ಲಿ ಕಡಿಮೆ ಅಂದ್ರೆ ಒಂದು ಏಳು ಏಳ್ನೂರಿಂದ ಎಂಟುನೂರು ಹಾಡು ಕಾರ್ಯಕ್ರಮ ಕೊಟ್ಟಿದ್ದೀನಿ.
ಹಾ, ವೆರಿ ಗುಡ್. ಅಬ್ಬಾ, ವೆರಿ ಗುಡ್, ವೆರಿ ಗುಡ್. ಹಾ
ಹಾ, ಗುಲ್ಬರ್ಗದಲ್ಲಿ ಸಾಕಷ್ಟಿದೆ, ಪಕ್ಕದ ಜಿಲ್ಲೆಯಲ್ಲಿ ಮತ್ತು ರಾಜ್ಯಾದ್ಯಂತ ಕೂಡ ಕಾರ್ಯಕ್ರಮ ಕೊಟ್ಟಿದ್ದೀನಿ.
ಹಾ.
ಆಮೇಲೆ ಗುಲ್ಬರ್ಗದಲ್ಲಿ ಏನೇ ಕಾರ್ಯಕ್ರಮ ಆದ್ರೂ ಕೂಡ ಪ್ರಾರ್ಥನೆ ಗೀತೆ ಹಾಡ್ಲಿಕ್ಕೆ ನನಗೆ ಕರೆದ್ಬಿಡ್ತಾರೆ.
ಓಕೆ. ಹ್ಮ್ ಹ್ಮ್.
ಆ ಇತ್ತೀಚೆಗೆ ಅಂಕರು ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳ ಹಾಡು ಬಹಳ ಫೇಮಸ್ ಆಗ್ಬಿಟ್ಟಿದೆ.
ಸಂತನ ಹಾ ಹಾ ಹಾ.
ಸಂತನೆಂದರೆ ಹಾಡು. ಆ ಹಾಡು ಮೈ ಜುಮ್ಮಂತತಿ,
ಆರಂಭದ ಒಂದು ಸ್ಟಾಂಜ ಹಾಡ್ಬೋದಲ್ಲ?
ಅವಶ್ಯವಾಗಿ ಹಾಡ್ಬೋದು.
ಹಾಡಿ ಹಾಡಿ.
ಆ ಮೈಸೂರಿನ ಕೆ ಸಿ ಶಿವಪ್ಪನವರು ಆ ಹಾಡು ಬರೆದಾರ.
ಹಾ,
ಆ ಹಾಡನ್ನ ಇವತ್ತಿಂತ ನಾನು ಸುಮಾರು ಎಂಬತ್ತ ಆರು ಸ್ಟೇಜ್ಗಳಲ್ಲಿ ಹಾಡು ಹಾಡಿದ್ದೀನಿ.
ವೆರಿ ಗುಡ್. ಹಾ,
ನೂರನೇ ಸ್ಟೇಜ್ಗೆ ಆ ಕವಿ ಕರೆಸ್ಬೇಕಂತೇಳಿ ನನಗೆ ಬಹಳ ಮನಸ್ಸಿಗೆ ಆಸೆ ಇದೆ. ಮೈಸೂರನ್ನ ಶಿವಪ್ಪರನ್ನು ಕರೆಸಿ ಅವ್ರ ಎದುರಿಗೆ ಆ ಹಾಡನ್ನು ಹಾಡಬೇಕು.
ಖಂಡಿತವಾಗೂ ಆಸೆ ಈಡೇರ್ಲಿ.
ನನ್ನ ಒಂದು ದೊಡ್ಡ ಉದ್ದೇಶ, ಆಸೆ.
ಹಾ ಹಾ ಹಾ.
ಆ ಹಾಡು ವೀಕ್ಷಕರಿಗೋಸ್ಕರ ಒಂದು ಹಾಡ್ತೇನೆ ಸರ್.
ಹಾಡಿ ಹಾಡಿ.
ಸಂತನೆಂದರೆ ಯಾರು ಮನವ ನೋಯಿಸದಾತ, ನೂರು ನೋವನ್ನು ಸಹಿಸಿ ನಗುತ್ತಲಿರುವಾತ. ಸಂತನೆಂದರೆ ಯಾರು ಮನವ ನೋಯಿಸದಾತ, ನೂರು ನೋವನ್ನು ನಗಿಸಿ ನಗುತ್ತಲಿರುವಾತ. ಒಂದಾದ ಮನಗಳಿಗೆ ದಿಕ್ಕು ದಶೆ ತೋರ್ವಾತ, ಒಂದಾದ ಮನಗಳಿಗೆ ದಿಕ್ಕು ದಶೆ ತೋರ್ವಾತ, ಪರಮ ಗುರು ಸಾಧು ಮುದ್ದು ರಾಮ.
ಪರಮಗುರು ಆ ಸಾಧು ಮುದ್ದು ರಾಮ. ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬಿರುನುಡಿಗಳೊಂದಿಲ್ಲ, ಮನದಿ ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬಿರುನುಡಿಗಳೊಂದಿಲ್ಲ, ಮನದಿ ತನ್ನದೆನ್ನುವುದೆಲ್ಲ ಮರೆತು ನಿಂತವ ಆತ, ತನ್ನದೆನ್ನುವುದೆಲ್ಲ ಮರೆತು ನಿಂತವ ಆತ, ಸಂತನೆಂದರೆ ಯೋಗಿ ಮುದ್ದು ರಾಮ,
Very good,
ಸಂತನೆಂದರೆ ಯೋಗಿ ಮುದ್ದು ರಾಮ.
very good, very good. ಭಾಳ ಚೆನ್ನಾಗಿ ಹಾಡ್ತೀರಿ. ಆಮೇಲೆ ಇನ್ನೊಂದು, ನೀವು ಹೆಣ್ಮಕ್ಕಳ ಧ್ವನಿಯಲ್ಲಿ ಹಾಡ್ತೀರಿ ಅಂತ ಕೇಳಿದ್ದೀನಿ, ಅದನ್ನ?
ಆ ಆ ಹೆಣ್ಮಕ್ಳ ಧ್ವನಿ ಹಾಡೋದು ಅದೊಂದು ದೊಡ್ಡ ಕತೆ ಐತ್ರಿ.
ಹಾ
ಯಾಕಪ್ಪ ಅಂದ್ರ ಆ ಬಾಂಬೆದಲ್ಲಿ ಒಬ್ಬ ಸಾಯಿರಾಮ್ ಅಂತ ಹೇಳಿ ಒಬ್ಬ ಗಾಯಕ ಇದ್ದ.
ಹಾ
ಅತ್ತೊಂದು ಒಂದು ಕಾರ್ಯಕ್ರಮಕ್ಕೆ ಎಂಟ್ರೆನ್ಸ್ ಟಿಕೆಟ್ ಎರಡ್ ಸಾವಿರದ ಐನೂರು ಮೂರು ಸಾವಿರ ರೂಪಾಯಿ ಇತ್ತು. ಟಿಕೆಟ್ ಶೋ ಇತ್ತು ಆತಂದು.
ಓಹೋ ಹ್ಞೂ ಹಾಂ ಹಾಂ
ಬೆಂಗಳೂರಿಗೆ ಆತ ಒಂದ್ಸಲ ಬಂದ. ಆ ಸುದ್ದಿ ಗೊತ್ತಾಯ್ತು ನನಗೆ. ನಾನು ನೋಡ್ರಿ, ಇಲ್ಲಿಂದ ಬೆಂಗಳೂರಿಗೆ ಟ್ರೈನ್ ಟಿಕೆಟ್ ಸಿಗ್ಲಿಲ್ಲ ಅಂದ್ರೂ ಕೂಡ ನಿಂತ್ಕೊಂಡು ಹೋಗಿದ್ದೀನಿ ಆತನ ಕಾರ್ಯಕ್ರಮ ಕೇಳಿಕೆ.
ಹಾಡಿನ ಹಾಡಿನ ಮೇಲೆ ವ್ಯಾಮೋಹ.
ಆ ಹಾಡಿನ ಮೇಲೆ ವ್ಯಾಮೋಹ, ಅಲ್ಲಿ ಹೆಣ್ಣಿನ ಧ್ವನಿ ಹಾಡ್ತಿದ್ದ ಆತ ಸಾಯಿರಾಮ್.
ಹಾಂ ಹಾಂ
ಆತನು ಹೋಗಿ ಭೇಟಿ ಆಗ್ಬೇಕು, ಕೈ thanks ಕೊಡ್ಬೇಕು. Thanks ಕೊಡ್ಬೇಕು, ಯಾಕೆ ಕೊಡ್ಬೇಕಪ್ಪ ಅಂದ್ರ ಆತನ ಸ್ಪರ್ಶ ನನಗಾಗ್ಬೇಕು.
ಓ ಓ ಹಾಂ ಹಾಂ ಕಲೆಗಳು.
ಕೆಲವು ಸಲ ಟ್ರಾನ್ಸ್ಪರೆಂಟ್ ಆಗ್ತಾವಂತ. ಹಾ, ಹಂಗ ಅದು ನನ್ನಲ್ಲಿ ಇತ್ತು ಮನಸ್ಸಿನಲ್ಲಿ.
ಹಾಂ ಏನೋ ಒಂಥರ ಫೀಲು.
ಹಾ, ಇತ್ತು, ಫೀಲಿಂಗ್ ಇತ್ತು. ಅದನ್ನ ಹೋಗಿ ಭೇಟಿಯಾಗಿ ಬಿಡಿಲ್ರಿ.
ಹಾಂ
ಎರಡೂವರೆ ಸಾವಿರ ರೂಪಾಯಿ ಟಿಕೆಟ್ ಕೊಟ್ಟು ಎಂಟ್ರೆನ್ಸ್ ಹೋದೆ.
ಹಾಂ
ಸಾಕಷ್ಟು ಜನ ಇದ್ರು. ನನಗೆ ಆತನ ಹತ್ರ ಹೋಗೋದು ಹೆಂಗಪ್ಪ ಅಂತ ಬಹಳ ದೊಡ್ಡ ಸಮಸ್ಯೆ ಆಯ್ತು. ಹೆಂಗಪ್ಪ ಅಂದ್ರೆ ಪೊಲೀಸ್ ಕಾವಲಿದೆ, ಬಾಂಬೆ ಗಾಯಕವ.
ಓಕೆ ಹಾಂ ಓ ಹೌದು ಹೌದು ಹಾಂ
ಒಂದೊಂದು ಶೋಕ ಕಡಿಮೆ ಅಂದ್ರೆ ಎರಡೂವರೆ ಲಕ್ಷ ರೂಪಾಯಿ ತಗೊಂತಾನತ ಆ ಗಾಯಕ.
ಹಾಂ ಹಾಂ
ಆತ ಪಿ ಬಿ ಶ್ರೀನಿವಾಸು ಹಾಡಿದಂತೂ ಹಾಡಿತ್ತೆ, ಒಲವೇ ಜೀವನ ಸಾಕ್ಷಾತ್ಕಾರ. ಆ ಹಾಡನ್ನ ಎರಡು ಧ್ವನಿಯಲ್ಲಿ ಆತನೇ ಹಿಡಿದ.
ಹಾಂ ಓ ಲೇಡಿ ವಾಯ್ಸು.
ಗಂಡು ಹೆಣ್ಣು. ಹ್ಮ್ ಅದು ಬಹಳ ಮನಸ್ಸಿಗೆ ಹಿಡಿಸ್ತು.
ಹಾಂ ಹಾಂ
ಅದಾದ್ಮೇಲೆ ಲತಾ ಮಂಗೇಶ್ಕರ್ ಅವರು ಒಂದು ಹಾಡು ಹೇಳಿದ್ರಿ,
ಯಾವುದು?
ಆ ಸತ್ಯಂ ಶಿವಂ ಸುಂದರಂ ಹಾಡು.
ವೆರಿ ಗುಡ್. ಹಾಂ
ಆ ಹಾಡ್ತಾ ಹಾಡ್ತಾ ಇದ್ದಾಗ ಹಾಡಾದ್ಮೇಲೆ ಆ ಸಾಯಿರಾಮ ಒಂದು ಮಾತು ಹೇಳಿದ. ಆ ಒಂದು ಬಾಂಬೆ ಕಾರ್ಯಕ್ರಮದಲ್ಲಿ ಲತಾ ಮಂಗೇಶ್ಕರ್ ಮುಂದೆ ಕೂತಿದ್ರು. ಆ ಹಾಡು ಅವ್ರ ಧ್ವನಿಯಲ್ಲಿ ಹಾಡಿದೆ. ಅವರು ಆ ಗಾಯಕಿ ಎದ್ದು ಬಂದು ನನಗೆ ಅಪ್ಕೊಂಡು ಬಿಟ್ರು ಅಂತ ಹೇಳಿ. ಯಾಕಪ್ಪ ಅಂದ್ರೆ ಲತಾ ಮಂಗೇಶ್ಕರ್ ಸತ್ತ ಮೇಲೆ ಕೂಡ ನಿನ್ ಧ್ವನಿ ಇಲ್ಲ ನಾನಿದ್ದೇನಲ್ಲಪ್ಪ ಅಂತೇಳಿ ಅಂದ್ಲಕ್ಕಿ, ಹೆಮ್ಮೆ ಅಂತ ಹೇಳಿ.
ಹೆಮ್ಮೆಯಿಂದ. ಹಾಂ ಹಾಂ
ಅಂಥ ಅದ್ಭುತ ಗಾಯಕ. ಅದು ಹೋಗಿ ಹಂಗ ಕಷ್ಟಪಟ್ಟು ಮಾಡಿ ಸ್ಟೇಜ್ ಮೇಲೆ ಹತ್ತಿ ಹೋಗಿ thanks ಕೊಟ್ಟು ಬಂದೆ.
ಹಾಂ
ಅವತ್ತಿಂದ ಮನೆಗೆ ಬಂದು ಪ್ರಾಕ್ಟೀಸ್ ಮಾಡಿದೆ ಹಾಡ್ಲಿಕ್ಕೆ ಹೆಣ್ಣಿನ ಧ್ವನಿ.
ಹಾಂ ಹಾಂ
ಹಾಡ್ತಾ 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 ಇವತ್ತು ಸುಮಾರು ಕಡಿಮೆ ಅಂದ್ರೆ ಒಂದು ಐದುನೂರು ಸ್ಟೇಜಲ್ಲಿ ಹೆಣ್ಣಿನ ಧ್ವನಿಯಲ್ಲಿ ಹಾಡಿದ್ದೇನೆ.
ಓಕೆ, ಇವಾಗ ನಮ್ಮ ಪ್ರೇಕ್ಷಕರಿಗೆ ಒಂದು ಹಾಡು ಹೇಳ್ತೀರಾ ಲೇಡಿ ವಾಯ್ಸ್ನಲ್ಲಿ?
ಹಾಡ್ಬೋದು, ಆದ್ರೆ ಅದು ಮೈಕ್ ಇದ್ರೆ ಚಲೋ ಬರ್ತಿತ್ತು. ಆದ್ರೆ
ಓಕೆ okay ಓಕೆ ಓಕೆ
ಹಂಗ ಒಂದು ಹಾಡಿ ತೋರಿಸ್ಬೋದು ಬೇಕಾದ್ರೆ. ಅದು ಬಯಲು ದೀರೆ ಬಯಲು ದಾರಿ ಸಿನಿಮಾದ ಒಂದು ಹಾಡು.
ಓಕೆ ಹಾಡ್ರಿ.
ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ. ಈ ರೀತಿ
ಓಕೆ ಓಕೆ ಮೈಕ್ ಆದರೆ ಇನ್ನಷ್ಟು ಕ್ಲಾರಿಟಿ ಆಗಿರ್ತೈತೆ ರಿಸಲ್ಟ್.
ಕ್ಲಾರಿಟಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ಆ ಹೆಣ್ಣು ಮತ್ತು ಗಂಡು ಧ್ವನಿ ತೆಗಿಲಿಕ್ಕೆ ನಮ್ಮ ಧ್ವನಿ ಪೆಟ್ಟಿಗೆಯಲ್ಲೇ ಸ್ವಲ್ಪ ವ್ಯತ್ಯಾಸ ಮಾಡ್ಕೋಬೇಕು.
ಓಕೆ ಹಾಂ ಹಾಂ
ಅವರು ನಮ್ಮ ಸಾಯಿರಾಮ ಒಂದು ಟೆಕ್ನಿಕ್ ಹೇಳ್ಕೊಡಿದ್ರು ನಂಗೆ, ಆ ಅದನ್ನ ಪ್ರಕಾರ ಫಾಲೋ ಮಾಡ್ತಾ ಇದ್ದೀನಿ.
ಹಾಂ
ಇನ್ನೂ ಅದು ಪ್ರಾಕ್ಟೀಸ್ ಬೇಕು.
ನಡೆದಿದೆ ಅದು ನಿರಂತರ ತಪಸ್ಸು.
ಹಾಂ, ನಡಿ ನಡೆದಿ ನಡೆದು ನಡೆದಿದೆ.
Very good, very good. ಮೂರು ಕ್ಷೇತ್ರಗಳಲ್ಲಿ ತಾವು ಅದ್ಭುತ ಸಾಧನೆ ಮಾಡಿದಿರಿ. ನಮ್ಮ ಪ್ರೇಕ್ಷಕರಿಗೆ ತಮ್ಮ ಜೀವನ ಅನುಭವನ ಹಂಚಿಕೊಂಡಿದ್ದಕ್ಕೆ ನನಗೆ ಸಂತೋಷ ಆಗ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಋಣಿ ಇದ್ದೀವಿ ಅಂತ ಹೇಳಿ ನಮ್ಮ ಕಾರ್ಯಕ್ರಮ.
ನಮಸ್ಕಾರ. ನನಗೆ ಇಲ್ಲಿ ತನಕ ಕರೆಸಿ ನಿಮ್ಮ ಟಿ ವಿ ಚಾನಲಲ್ಲಿ ನನ್ನ ಒಂದು ಸಂದರ್ಶನ ಮಾಡಿದ್ರಿ, ನನ್ನ ಅನುಭವಗಳನ್ನು ಹಂಚ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ರಿ. ನಿಮಗೂ ಮತ್ತು ನಿಮ್ಮ ಚಾನಲ್ ಸಿಬ್ಬಂದಿಗೂ ಧನ್ಯವಾದಗಳು.
ನಮಸ್ಕಾರ.